ನಮಸ್ತೆ friends, welcome back to our YouTube channel. ನಾನು ಉಷಾ ಸಂತೋಷ್. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತುಳಸಿ ಹಬ್ಬದ ಹಿನ್ನೆಲೆ, ಮಹತ್ವ ಹಾಗೂ ತುಳಸಿ ಹಬ್ಬನ ಆಚರಿಸುವ ವಿಧಾನದ ಬಗ್ಗೆ ತಿಳಿಸಿದ್ದೇನೆ. ಈ ದಿನ ಕಾರ್ತಿಕ ಮಾಸದ ಮತ್ತೊಂದು ಶುಭ ದಿನ ಕಾರ್ತಿಕ ಹುಣ್ಣಿಮೆ ಬಗ್ಗೆ ತಿಳಿಸುತ್ತೇನೆ. ಈ ವರ್ಷ ಕಾರ್ತಿಕ ಹುಣ್ಣಿಮೆ November 15 ಶುಕ್ರವಾರ ಬೆಳಗಿನ ಜಾವ 6:19ರಿಂದ ಆರಂಭವಾಗಿ ಮಾರನೇ ದಿನ ಅಂದರೆ November 16 ಶನಿವಾರ 2:58ಕ್ಕೆ ಮುಕ್ತಾಯವಾಗುತ್ತೆ. ಏನು ಈ ದಿನದ ವಿಶೇಷ ಅಂತ ಅಂದರೆ, ಈ ದಿನ ಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆ ಮಾಡುವುದರಿಂದ ಕಷ್ಟಗಳು ಕಳೆದು ಧನಪ್ರಾಪ್ತಿ ಉಂಟಾಗುತ್ತದೆ. ಈ ದಿನದಲ್ಲಿ ಉಪವಾಸವಿದ್ದು ಪೂಜೆಯನ್ನು ಮಾಡಿದರೆ ಶೀಘ್ರ ಫಲ ದೊರೆಯುತ್ತದೆ ಅಂತ ನಂಬಿಕೆ ಇದೆ. ಈಗ ಸರಳವಾಗಿ ಪೂಜೆಯನ್ನು ಹೇಗೆ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಹುಣ್ಣಿಮೆಯ ದಿನ ಬೆಳಗ್ಗಿನ ಜಾವ brahmi ಮುಹೂರ್ತ ಹಾಗೂ ಸಂಜೆ ಗೋಧೂಳಿಯ ಸಮಯ ಈ ಪೂಜೆಗೆ ಪ್ರಶಸ್ತ ಸಮಯ. ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನು ಹೂವಿನಿಂದ ಅಲಂಕರಿಸಿ ಅರಿಶಿನ ಕುಂಕುಮ ಹಚ್ಚಬೇಕು. ತುಂಬ ಪವಿತ್ರ ಎಂದೇ ಭಾವಿಸೋ ಗೆಜ್ಜೆ ವಸ್ತ್ರವನ್ನು ದೇವಿಯ ಕುತ್ತಿಗೆಗೆ ಅಲಂಕರಿಸಬೇಕು. ಕಾಮಾಕ್ಷಿ ದೀಪವನ್ನು ದೇವರ ಮುಂದೆ ಹಚ್ಚಿ ಇಡಬೇಕು. ಅದರ ಜೊತೆಗೆ ಉಪ್ಪಿನ ದೀಪ ಅಂದರೆ ಒಂದು ತಟ್ಟೆಯಲ್ಲಿ ಉಪ್ಪು ಇಟ್ಟು ಅದರ ಮೇಲೆ ದೀಪ ಇಟ್ಟರೆ ಇನ್ನೂ ಒಳ್ಳೆಯದು. ದೇವರ ನೈವೇದ್ಯಕ್ಕೆ ನಿಮ್ಮ ಶಕ್ತಿ ಅನುಸಾರ ಪಾಯಸ ಇಲ್ಲ ಅವಲಕ್ಕಿ ಯಾವುದಾದರೂ ಸಿಹಿಯನ್ನು ಮಾಡಿ ದೇವರನ್ನು ಭಕ್ತಿಯಿಂದ ಪೂಜಿಸಿದರೆ ಅಷ್ಟೈಶ್ವರ್ಯವು ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಈ ದಿನ ಬರೀ ಲಕ್ಷ್ಮೀ ಪೂಜೆ ಅಲ್ಲದೆ ಚಂದ್ರನಿಗೂ ಪೂಜೆ ಮಾಡುತ್ತಾರೆ. ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡೋದಕ್ಕೂ ಇದು ತುಂಬ ಪ್ರಶಸ್ತ ದಿನ. ತುಳಸಿ ಹಬ್ಬದ ದಿನ ಯಾರೆಲ್ಲ ಪೂಜೆ ಮಾಡಲು ಆಗಿರುವುದಿಲ್ಲವೋ ಅವರು ಈ ದಿನ ತುಳಸಿ ಪೂಜೆ ಮಾಡಬಹುದು. ನೋಡಿದ್ರಲ್ಲ ಕಾರ್ತಿಕ ಹುಣ್ಣಿಮೆಗೆ ಎಷ್ಟು ಪುಣ್ಯ ದಿನ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ.